Hi guys, welcome back to my channel. So ಇವತ್ತು ನಾನು ಬಿದಿರು ಕಳಲೆ ಅಥವಾ ಕಣಿಲೆ ಅಂತಲೇ ಕರೀತಾರೆ, ಅದನ್ನು ಬಳಸ್ಕೊಂಡು ಹೇಗೆ ಸಾರನ್ನು ಮಾಡೋದು ಅಂತ ತಿಳ್ಕೊಳ್ಳೋಣ ಬನ್ನಿ. ಕಡಲೆ ಸಾಂಬಾರು ಮಾಡುವುದಕ್ಕೆ ನಾವು ಹೆಚ್ಚಿನ ಪ್ರಮಾಣದಲ್ಲಿ ತರಕಾರಿಗಳು, ಸೊಪ್ಪು ಹಾಗೆ ಕಾಳುಗಳನ್ನು ಬಳಸ್ಕೊಳ್ಬೇಕಾಗತ್ತೆ. ಕಳಲೆ ಸಾಂಬಾರು ಮಾಡುವಾಗ ದಯವಿಟ್ಟು ಬೆಂಡೆಕಾಯಿ ಹಾಗೆ ಹಾಗಲಕಾಯಿ ಮತ್ತು ಸೊಪ್ಪಿನಲ್ಲಿ ಪಾಲಕ್ ಸೊಪ್ಪನ್ನು ದಯವಿಟ್ಟು ಬಳಸ್ಕೊಳ್ಬೇಡಿ ಅಂತಲೇ ಹೇಳ್ತೀನಿ. ಯಾಕಂದರೆ ಬೆಂಡೆಕಾಯಲ್ಲಿ ಲೋಳೆ ಇರುವಂತಹ ಕಾರಣದಿಂದ ಹಾಗೆ ಹಾಗಲಕಾಯಿ ತುಂಬಾ ಕಹಿ ಇರುವಂತಹ ಕಾರಣದಿಂದ ಈ ಸಾಂಬಾರಿಗೆ ಬಳಸ್ಕೊಳ್ಬೇಡಿ. ನಾನಿಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಸಾಂಬಾರನ್ನು ಮಾಡ್ತಿರುವಂತಹ ಕಾರಣದಿಂದ ಎಲ್ಲ ತರಕಾರಿಗಳು ಸಹ 1/4 kg ಪ್ರಮಾಣದಲ್ಲಿ ತೊಗೊಂಡಿದ್ದೀನಿ. ನೀವು ನಿಮ್ಮ ಅನುಕೂಲಕ್ಕೆ ತಕ್ಕಂತೆ ಮಾಡ್ಕೊಳ್ಬೋದು. ಮೊದಲನೇದಾಗಿ ಕಳಲೆಯನ್ನು 7ರಿಂದ 8 ಬಾರಿ ತೊಳೆದು ಹಚ್ಚಿಟ್ಕೊಂಡಿದ್ದೀನಿ. ಹಾಗೆ ತರಕಾರಿಯಲ್ಲಿ ಹೀರೆಕಾಯಿ, ಸೋಸೆಕಾಯಿ, ಬದನೆಕಾಯಿ, ಆಲೂಗಡ್ಡೆ, ಹುರುಳಿಕಾಯಿ, ಪಡವಲಕಾಯಿ, ನೌಕೋಲು, ಚಿಕ್ಕಡಿಕಾಯಿ ಹಾಗೆ ಅಲಸಂದಿಕಾಯಿ ಸಹ ಬಳಸ್ಕೊಂಡಿದ್ದೀನಿ.
ನಾನು ಸಾಂಬಾರಿಗೆ ಬಳಸಿರುವಂಥ ಎಲ್ಲ ಇಂಗ್ರೀಡಿಯೆಂಟ್ಸ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ದಯವಿಟ್ಟು ಹೋಗಿ ಚೆಕ್ ಮಾಡಿ.
ನಂತರ ಒಂದು ಕುಕ್ಕರಿಗೆ ಹಚ್ಚಿಟ್ಕೊಂಡಿರುವಂತಹ ಕಳಲೆಯನ್ನು ಹಾಕಿ 7ರಿಂದ 10 ಬಾರಿ ವಿಷಲ್ ಕೂಗಿಸ್ಕೊಳ್ಬೇಕಾಗತ್ತೆ. ಇದು ಗಟ್ಟಿ ಇರುವಂಥ ಕಾರಣದಿಂದ ನಾವು ಹೆಚ್ಚಿನ ಪ್ರಮಾಣದಲ್ಲಿ ವಿಷಲನ್ನು ಕೂಗಿಸ್ಕೊಳ್ಬೇಕಾಗತ್ತೆ. ಜೊತೆಗೆ 1/4 kg ಆಗುವಷ್ಟು ಕಡಲೆ ಬೀಜನ ಅದ್ರ ಜೊತೆಗೆ ಸೇರಿಸ್ಕೊಳ್ತಾ ಇದ್ದೀನಿ.
ನಂತರ
ನಂತರ ನಾನಿಲ್ಲಿ ಕುಕ್ಕರ್ ಮುಚ್ಚಳ ಮುಚ್ಚಿ 9ರಿಂದ 10 ಬಾರಿ ವಿಷಲನ್ನು ಕೂಗಿಸ್ಕೊಳ್ತಾ ಇದ್ದೀನಿ.
10 ಗಂಟೆಯ ಕಾಲ ನೆನೆಸಿಟ್ಕೊಂಡಿರುವಂತಹ ಕಡಲೆಕಾಳನ್ನು ನಾವಿಲ್ಲಿ ಒಂದು ಕುಕ್ಕರ್ಗೆ ಹಾಕಿ 5ರಿಂದ 7 ಬಾರಿ ವಿಷಲ್ ಕೂಗಿಸ್ಕೊಳ್ಬೇಕಾಗತ್ತೆ.
ನಾನಿಲ್ಲಿ 10 ಗಂಟೆಯ ಕಾಲ ನೆನೆಸಿಟ್ಕೊಂಡಿರುವಂತಹ ಅವರೆಕಾಳನ್ನು ಮತ್ತೊಂದು ಕುಕ್ಕರ್ಗೆ ಹಾಕಿ 7ರಿಂದ 8 ಬಾರಿ ವಿಷಲ್ ಕೂಗಿಸ್ಕೊಳ್ತಾ ಇದ್ದೀನಿ.
ಆಗಲೇ ಹೇಳ್ದಂಗೆ ತರಕಾರಿ ಕಾಳುಗಳು ಎಲ್ಲವೂ ಸಹ ನಾನು 1/4 kg ಪ್ರಮಾಣದಲ್ಲಿ ತೊಗೊಂಡಿಟ್ಕೊಂಡಿದ್ದೇನೆ. ಆಗಲೇ ನೋಡ್ದಂಗೆ ನಾನು ಒಣ ಕಾಳುಗಳನ್ನು ಬೇಯಿಸ್ಕೊಂಡೆ. ಈಗ ಹಸಿ ಕಾಳುಗಳನ್ನು ಬೇಯಿಸ್ಕೊಳ್ಳೋಣ. ಮೊದಲನೇದಾಗಿ 1/4 kg ಆಗೋಷ್ಟು ಹಣ್ಣುಳ್ಳಿಕಾಯಿ, ಹಾಗೆ 1/4 kg ಆಗೋಷ್ಟು ಅವರೆಕಾಳು, ಹಾಗೆ ಹೆಸರು ಕಾಳು ಬೇಗ ಬೇಯೋದ್ರಿಂದ ನಾನು ಅದನ್ನು ಸಹ ಇದಕ್ಕೆ ಹಾಕೊಳ್ತಾ ಇದ್ದೀನಿ. ಇದೆಲ್ಲವನ್ನು ಸಹ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪಾಕಿ ಬೇಯಿಸ್ಕೊಳ್ಬೇಕಾಗತ್ತೆ.
ಆಗಲೇ ಹೇಳ್ದಂಗೆ ನಾನಿಲ್ಲಿ ಎಲ್ಲ ರೀತಿಯ ತರಕಾರಿಗಳನ್ನು ಒಂದು ಕುಕ್ಕರ್ಗೆ ಹಾಕಿ 2ರಿಂದ 3 ಬಾರಿ ವಿಷಲ್ ಹೋಗೋವರೆಗೂ ಕೂಗಿಸ್ಕೊಳ್ಬೇಕಾಗತ್ತೆ. ನಾನು ಮತ್ತೊಮ್ಮೆ ಹೇಳ್ತೀನಿ, ದಯವಿಟ್ಟು ಹಾಗಲಕಾಯಿ, ಬೆಂಡೆಕಾಯಿ ಮತ್ತು ನಾನಿಲ್ಲಿ ಟೊಮೆಟೊನೂ ಸಹ ಈ ಸಾಂಬಾರಿಗೆ ಬಳಸ್ತಾ ಇಲ್ಲ.
ಇಲ್ಲಿ ಮತ್ತೊಂದು ಕುಕ್ಕರ್ಗೆ
ಕುಕ್ಕರ್ಗೆ ಬೇಗ ಬೇಯುವಂಥ ತರಕಾರಿಗಳನ್ನು ಹಾಕ್ಕೊಳ್ತಾ ಇದ್ದೀನಿ. ನೀವಿಲ್ಲಿ ಗಮನಿಸ್ಬೋದು, ಹೀರೆಕಾಯಿ, ಸೋಸೆಕಾಯಿ ಹಾಗೆ ನಾನು ಪಡವಲಕಾಯಿ ಸಹ ಇದಕ್ಕೆ ಬಳಸ್ಕೊಳ್ತಾ ಇದ್ದೀನಿ.
ಇದ್ರ ಜೊತೆಗೆ ನಾನು ಗೋರಿಕಾಯಿ ಸಹ ಉಪಯೋಗಿಸ್ಕೊಳ್ತಾ ಇದ್ದೀನಿ. ಹಾಗೆ ನಾನಿಲ್ಲಿ ಒಂದು ಇಡೀ ಆಗೋಷ್ಟು ಬೆಳ್ಳುಳ್ಳಿನ ಸಹ ಸೇರಿಸ್ಕೊಳ್ತಾ ಇದ್ದೀನಿ. ಆಗಲೇ ಹೇಳ್ದಂಗೆ ನೀವು ಎಲ್ಲ ರೀತಿಯ ಬೆರಕೆ ಸೊಪ್ಪನ್ನು ಈ ಸಾಂಬಾರಿಗೆ ಬಳಸ್ಕೊಳ್ಬೋದು. ಆದರೆ ನಾನಿಲ್ಲಿ ಅರ್ಧ ಕಟ್ ನುಗ್ಗೆ ಸೊಪ್ಪು, ಅರ್ಧ ಕಟ್ ಸಬ್ಸಿಗೆ ಸೊಪ್ಪು, ಹಾಗೆ ಅರ್ಧ ಕಟ್ಟು ದಂಟಿನ ಸೊಪ್ಪನ್ನು ತೊಗೊಂಡಿದ್ದೀನಿ. ಹಾಗೆ ನಾವಿಲ್ಲಿ 1/4 ಕಟ್ಟಾಗೋಷ್ಟು ಮೆಂತ್ಯ ಸೊಪ್ಪು, ನಂತರ ಒಂದು ಇಡೀ ಆಗೋಷ್ಟು ಕರಿಬೇವಿನ ಸೊಪ್ಪನ್ನು ನಾವಿಲ್ಲಿ ಸೇರಿಸ್ಕೊಳ್ತಾ ಇದ್ದೀನಿ.
ಇದೆಲ್ಲವನ್ನು 1ರಿಂದ 2 ಬಾರಿ ಕುಕ್ಕರಿನಲ್ಲಿ ಹಾಕಿ ಕುಗ್ಸ್ಕೊಳ್ಬೇಕಾಗತ್ತೆ.
ನಾನಿಲ್ಲಿ
ಬೇಗ ಬೇಯುವಂತಹ ತರಕಾರಿಗಳನ್ನು ಒಂದು ಪಾತ್ರೆಗೆ ಹಾಕಿ ಬೇಯಿಸ್ಕೊಳ್ತಾ ಇದ್ದೀನಿ. ನೀವು ಇಲ್ಲಿ ಗಮನಿಸ್ಬೋದು, 2ರಿಂದ 3 ಬಾಳೆಕಾಯಿಯನ್ನು ನಾನು ತೊಗೊಂಡಿದ್ದೀನಿ. ಹಾಗೆ ನಾನಿಲ್ಲಿ ಒಂದು 200 ಗ್ರಾಮಷ್ಟು ಬದನೆಕಾಯನ್ನು ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ನಾನಿಲ್ಲಿ ಒಂದು ಹೂಕೋಸನ್ನು ಸಹ ಇದಕ್ಕೆ ಸೇರಿಸ್ಕೊಳ್ತಾ ಇದ್ದೀನಿ. ಇದೆಲ್ಲವೂ ಸಹ ಬೇಗ ಬೇಯೋದ್ರಿಂದ ಒಂದು ಪಾತ್ರೆಗೆ ಹಾಕಿ ಬೇಯಿಸ್ಕೊಳ್ಳೋದು ಉತ್ತಮ ಅಂತಲೇ ಹೇಳ್ಬೋದು. ಈ ತರಕಾರಿಗಳೆಲ್ಲ ಬೇಯುವಷ್ಟರಲ್ಲಿ ಸಾಂಬಾರಿಗೆ ಬೇಕಾಗಿರುವಂತಹ ಖಾರವನ್ನು ರುಬ್ಕೊಳ್ಳೋಣ. ನಾನಿಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಸಾಂಬಾರು ಮಾಡ್ತಿರುವಂತಹ ಕಾರಣದಿಂದ 2 ದೊಡ್ಡ ಗಾತ್ರದ ತೆಂಗಿನ ತುರಿ ತೊಗೊಂಡಿದ್ದೀನಿ. ಹಾಗೆ ನಾನಿಲ್ಲಿ 1.5 ಇಡಿ ಆಗುವಷ್ಟು ಬೆಳ್ಳುಳ್ಳಿ, ನಂತರ 2 ಇಡಿ ಆಗುವಷ್ಟು ಒಣಮೆಣಸಿನ್ಕಾಯಿ, ಹಾಗೆ 2ರಿಂದ 3 ಸ್ಪೂನ್ ಆಗುವಷ್ಟು ಮೆಣಸನ್ನು ಸಹ ತೊಗೊಂಡಿದ್ದೀನಿ. ಮೊದಲನೇದಾಗಿ ನಾವಿಲ್ಲಿ ಒಂದು ಬಾಣಲಿಗೆ ಎಣ್ಣೆ ಹಾಕ್ಕೊಂಡು ಮೆಣಸಿನ್ಕಾಯಿನ ಹುರ್ಕೊಳ್ಬೇಕಾಗತ್ತೆ. ಇಲ್ಲಿ ನೋಡ್ಬೋದು, ಒಣ ಮೆಣಸಿನ್ಕಾಯಿನ ಹುರ್ಕೊಳ್ತಾ ಇದ್ದೀನಿ. ನಂತರ ನಾನಿಲ್ಲಿ ತುರಿದಿಟ್ಕೊಂಡಿರುವಂತಹ ತೆಂಗಿನ ತುರಿಯನ್ನು ಜಾರ್ಗೆ ಹಾಕ್ಕೊಳ್ತಾ ಇದ್ದೀನಿ. ನೀವಿಲ್ಲಿ ಹಸಿ ತೆಂಗಿನಕಾಯಿ ಅಥವಾ ಒಣ ಕೊಬ್ಬರಿ ಆದರೂ ಉಪಯೋಗಿಸ್ಕೊಳ್ಬೋದು. ನಾನಿಲ್ಲಿ ಹಸಿ ತೆಂಗಿನಕಾಯಿನೇ ಬಳಸ್ಕೊಳ್ತಾ ಇದ್ದೀನಿ. ಹಾಗೆ ನಾವು ಇಲ್ಲಿ ಫ್ರೈ ಮಾಡಿ ಇಟ್ಕೊಂಡಿರುವಂತಹ ಮೆಣಸಿನ್ಕಾಯಿ ಸಹ ಇದಕ್ಕೆ ಹಾಕ್ಕೊಳ್ಬೇಕು. ಹಾಗೆ 2ರಿಂದ 3 ಸ್ಪೂನ್ ಆಗುವಷ್ಟು ಮೆಣಸನ್ನು ಸಹ ಇದಕ್ಕೆ ಹಾಕಿ, ನಂತರ 1.5 ಇಡೀ ಏನು ನಾವು ಬೆಳ್ಳುಳ್ಳಿನ ತೊಗೊಂಡಿದ್ವಿ ಅದನ್ನು ಸಹ ಜಾರ್ಗೆ ಹಾಕ್ಕೊಂಡು ರುಬ್ಕೊಳ್ಬೇಕಾಗತ್ತೆ. ಹಾಗೆ ನಾನಿಲ್ಲಿ ಒಂದು ದೊಡ್ಡ ಪಾತ್ರೆನ ತೊಗೊಳ್ತಾ ಇದ್ದೀನಿ. ಅದಕ್ಕೆ ನಾವು ಬೇಯಿಸಿಟ್ಕೊಂಡಿರುವಂತಹ ಒಣಕಾಳು, ಹಾಗೆ ಬಿದಿರು ಕಳಲೆ, ನಂತರ ತರಕಾರಿಗಳು ಎಲ್ಲವೂ ಸಹ ಬೇಯಿಸಿಟ್ಕೊಂಡಿರೋದನ್ನು ಒಂದು ಪಾತ್ರೆಗೆ ಹಾಕ್ಕೊಳ್ಬೇಕಾಗತ್ತೆ. ನಂತರ ನಾನಿಲ್ಲಿ ಎಲ್ಲ ರೀತಿಯ ಬೆರಕೆ ಸೊಪ್ಪು ಏನು ಬೇಯಿಸಿಟ್ಕೊಂಡಿದ್ದೆ ಅದನ್ನು ಸಹ ಸೇರಿಸ್ಕೊಳ್ತಾ ಇದ್ದೀನಿ.
ನಾನು ಹೆಚ್ಚಿನ ಪ್ರಮಾಣದಲ್ಲಿ ಸಾಂಬಾರು ಮಾಡ್ತಿರುವಂತಹ ಕಾರಣದಿಂದ 4 ಒಳ ಇಡಿ ಆಗುವಷ್ಟು ಉಪ್ಪನ್ನು ಸೇರಿಸ್ಕೊಳ್ತಾ ಇದ್ದೀನಿ. ನೀವು ರುಚಿಗೆ ತಕ್ಕಷ್ಟು ಉಪ್ಪನ್ನು ಬಳಸ್ಕೊಳ್ಬೋದು. ಹಾಗೆ ನಾನು ರುಬ್ಬಿಟ್ಕೊಂಡಿರುವಂತಹ ಖಾರವನ್ನು ಸೇರಿಸ್ಕೊಳ್ತಾ ಇದ್ದೀನಿ, ನೀವಿಲ್ಲಿ ಗಮನಿಸ್ಬೋದು. ಹಾಗೆ ಕೊನೆಯದಾಗಿ ಒಂದು ಕಾಲು ಕಟ್ಟಾಗುವಷ್ಟು ಕೊತ್ತಂಬರಿ ಸೊಪ್ಪನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಸಾಂಬಾರಿಲ್ಲಿ ಚೆನ್ನಾಗಿ ಕುದೀತಾ ಬರಬೇಕು. ಕುದ್ದ ನಂತರ ನಾವಿಲ್ಲಿ ಒಂದು 1/4 ಲೀಟ್ರ್ ಆಗುವಷ್ಟು ಹಾಲನ್ನು ಸೇರಿಸ್ಕೊಳ್ತಾ ಇದ್ದೀವಿ ಸಾಂಬಾರಿಗೆ. ನೀವಿಲ್ಲಿ ಗಮನಿಸ್ಬೋದು. ವಾವ್, ಎಷ್ಟು ಚೆಂದ ಇದೆ ಅಲ್ಲ? ಹೌದು, ಬಿದಿರು ಕಳಲೆ ಸಾಂಬಾರು ತುಂಬಾ ಆರೋಗ್ಯಕ್ಕೆ ಒಳ್ಳೆಯದು ಅಂತಲೇ ಹೇಳ್ಬೋದು. ಲಾಸ್ಟಲ್ಲಿ ಒಂದು ಒಳ್ಳೆ ಒಗ್ಗರಣೆ ಹಾಕಿ ಸಾಂಬಾರಿಗೆ ಒಂದು ಒಳ್ಳೆ ತಿರುವು ಕೊಟ್ಟರೆ ಸಾಂಬಾರು ರೆಡಿ ಆಗುತ್ತೆ. ನೋಡಿದ್ರಲ್ಲ ಕಳಲೆ ಸಾಂಬಾರು ಹೇಗೆ ಮಾಡೋದು ಅಂತ. ನಿಮಗೇನಾದರೂ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಸಿಗೋಣ ನೆಕ್ಸ್ಟ್ ವ್ಲಾಗಲ್ಲಿ. Until then, bye.